ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಇವತ್ತಿನ ಈ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿರುವಂತ ಪೂಜ್ಯ ಚನ್ನ ಬಸವದೇವರವರಿಗೆ ನಮಸ್ಕರಿಸಿ, ನಮ್ಮ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರೇ, ಪಾಲಿಕೆಯ ಸದಸ್ಯರಾದಂಥ ಸಹೋದರಿ ದುರ್ಗಮ್ಮ ಬಿಜವಾಡ್ ಅವರೇ, ಈ ಕಾರ್ಯಕ್ರಮವನ್ನ ಭಾಳ ನನ್ನ ಬೆನ್ನ ಹಿಂದೆ ಬಿದ್ದ ನೀವು ಬರಬೇಕು ಬರಬೇಕು ನನ್ನ ಶಕ್ತಿ ನೋಡ್ಬೇಕಂತ ಹೇಳಿ ಖರೆ ಶಕ್ತಿ ತೋರಿಸಿದಂಥ ನಮ್ಮ ದುರ್ಗಪ್ಪ ಶಶಿ ಬಿಜವಾಡ್ ಅವರೇ, ಶಶಿಕಾಂತ್ ಬಿಜವಾಡ್, ಪ್ರಭು ನವಲಗುಂದ್ಮಠ್, ಶಿವ ಮೆಣಸಿನಕಾಯಿ, ಡಾಕ್ಟರ್ ಕ್ರಾಂತಿ ಕಿರಣ್ ಅವರೇ, ನೀರಲ್ ಕೇರಿ ಅವರೇ, ಈರಣ್ಣ ಶಿಂತ್ರಿ ಅವರೇ, ಹಾಗೂ ಬಸಪ್ಪ ಮಾದರ್ ಅವರೇ, ಅಶೋಕ್ ಸಿದ್ದಾಪುರ್ ಅವರೇ, ಶಿವಾನಂದ ಅಂಬಿಗೇರ್ ಅವರೇ, ಹುಲಿಗೆಪ್ಪ ಗೊಲ್ಲರ್ ಅವರೇ, ಅನ್ನಪ್ಪ ನೇಕಾರ್ ಅವರೇ, ಅಣ್ಣಪ್ಪ ಗೋಕಾಕ್ ಅವರೇ, ಶೇಖರಗೌಡ ಪಾಟೀಲ್ ಅವರೇ, ಮಾರುತಿ ಚಾಕ್ಲಬ್ಬಿ ಅವರೇ, ಪ್ರವೀಣ್ ಕುಬ್ಸದ್ ಅವರೇ, ಜಗದೀಶ್ ಕಂಬಳಿ ಅವರೇ, ಗುರುಸಿದ್ ಮಲ್ಲಾಪುರ್ ಅವರೇ, ರೇಣುಕಾ ಕೊಲ್ಲೂರ್ ಅವರೇ, ಇನ್ನು ಉಳಿದಿದ್ರೆ ಯಾವ್ದು ಅವರು ಎಲ್ಲರೇ ಅಂತ ಹೇಳ್ತಾನೆ. ಯಾಕಂದ್ರೆ ಟೈಮ್ ಆಗೈತೆ, ನಮ್ಮ ಟೈಮ್ ಮನ್ ಬರ್ಕೊಳಕ್ ಟೈಮ್ ಸಿಕ್ಕಿಲ್ಲ, ಇವ್ರು ಎಷ್ಟು ಕೊಟ್ಟರೆ ಅಷ್ಟು ಹೇಳಿನಿ. ಹಾ, ಎಲ್ಲ ಮುಧೋಳ್ ಟೀಮ. ಓ, ವೆರಿ ಗುಡ್, ವೆರಿ ಗುಡ್. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ ಎಲ್ಲ ತಾಯಂದಿರೇ, ಸಹೋದರರ ಸಹೋದರಿಯರೇ, ದೇಶದೊಳಗ ಖಿಚಡಿ ಸರ್ಕಾರ ಬೇಕು, ಗಟ್ಟಿರೋ ಸರ್ಕಾರ ಬೇಕು. ಮೋದಿ ನೇತೃತ್ವದೊಳಗ ಭಾರತೀಯ ಜನತಾ ಪಾರ್ಟಿ ಬಂದ್ರ ಗಟ್ಟಿ ಮುಟ್ಟು ಸರ್ಕಾರ ಬರ್ತೈತಿ. ಇಂಡಿ ಸರ್ಕಾರ ಬಂದ್ರ ನಾವು ಇವತ್ತು ಅತ್ಯಂತ ಸ್ಪಷ್ಟವಾಗಿ ಹೇಳ್ತೀವಿ, ಬಿಜೆಪಿಯವರು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ಏನು ನಮ್ಮ ಸರ್ಕಾರ ಬಂದ್ರ ಬಂದ್ರಲ್ಲ ಬಂದ ಬರ್ತೈತಿ, ಬಿಜೆಪಿ ಆರಿಸಿ ಬರ್ತೈತಿ, ನರೇಂದ್ರ ಮೋದಿ ಅವರು ನಮ್ಮ ಪ್ರಧಾನಮಂತ್ರಿ ಮತ್ತೊಮ್ಮೆ ಆಗ್ತಾರೆ. ಕಾಂಗ್ರೆಸ್ ಪಾರ್ಟಿಗೆ ಇಲ್ಲಿ ಬರ್ತಾರ, ಕಾಂಗ್ರೆಸ್ ಪಾರ್ಟಿಯವರಿಗೆ ಕೇಳ್ರಿ, ಕಾಂಗ್ರೆಸ್ ಪಾರ್ಟಿಯವರಿಗೆ ನೀವು ಒಂದು ಕ್ವಶನ್ ಕೇಳ್ರಿ, ಆತಪ್ಪ ನಿಮ್ಗೆ ಓಟ್ ಹಾಕೋಣ ಅಂದ್ರೆ ವಿಚಾರ ಮಾಡೋಣಂತ, ಆದ್ರೆ ನಿಮ್ ಅಕಸ್ಮಾತ್ ನಿಮ್ಮ ಸರ್ಕಾರ ಏನಾದರೂ ಬರ್ತೈತಿ ಅಂತ ನೀವು ಹೇಳ್ತೀರಿ, ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳ್ಬಿಟ್ರಿ.
ರಾಹುಲ್ ಬಾಬಾನ್ ಮಾಡ್ಬೇಕ? ಅವ್ರು ಏನ್ ಮಾತಾಡ್ತಾರ, ಅವ್ರು ಏನಿಲ್ಲ, ಅವ್ರಿಗೆ ತಿಳಿಯುದಿಲ್ಲ. ಇವ್ರ ಪರಿಸ್ಥಿತಿ ಹೆಂಗದ? ಇಂಡಿಯಾ ಅಲೈನ್ಸ್ ಅಂತ ಒಂದು ಮಾಡ್ಯಾರ. ಇಂಡಿಯಾ ಅಲೈನ್ಸ್ ಅಂತ ಮಾಡಿದ್ದಕ್ಕ ಇವ್ರದ್ದು ಕೇರಳದಾಗ ಹೋದ್ರು. ಲೀಡರ್ ಅಂದ್ರೆ ಹೆಂಗಿರ್ಬೇಕ್ರಿ? ತಾಕತ್ವಾನ್ ಲೀಡರ್ ಇರ್ಬೇಕು. ಲೀಡರ್ಗೆ ನಾನೇ ಗೆಲ್ತೀನೋ ಇಲ್ಲೋ, ನಾನೇ ಗೆಲ್ತೀನೋ ಅಂತ ಹೆದರಿಕೆ. ಹೋದ್ ಸರ್ತೆ ಅಮೇ ಅಮೇಥಿಯೊಳಗೆ ಏನ್ ಮಾಡಿದ್ರು ಜನ? ಮನೆಗೆ ಕಳಿಸಿದ್ರು, ಹೊರಗೆ ಹಾಕಿದ್ರು. ಈ ಸರ್ತೆ ಪುಣ್ಯಾತ್ಮ ಹೋಗಿ ವಯನಾಡಿಗೆ ನಿಂತರು. ವಯನಾಡದಾಗ ತಮ್ಮ ಪಾರ್ಟಿ ಜೆಂಡಾ ತಗೊಂಡು ಹೋಗ್ಲಿಲ್ಲ ಅವ ಶಶಿಕಾಂತ, ಮುಸ್ಲಿಂ ಲೀಗಿನ ಜೆಂಡಾ ತಗೊಂಡು ಹೋದ. ಯಾಕೆ ಮುಸ್ಲಿಂ ಲೀಗಿನ ಜೆಂಡಾ ತಗೊಂಡೋದ? ಮುಸ್ಲಿಂ ಲೀಗಿನವ್ರು ಅಂದ್ರೆ ನಿಮ್ಮ ಜೆಂಡಾ ತೊಗೊಂಬಂದ್ರೆ ನಾವು ಓಟ್ ಹಾಕೋದಿಲ್ಲ, ಸುಮ್ಮನೆ ನಾವು ಜೆಂಡಾ ಹಿಡಿತೀವಿ, ಅದನ್ನ ಹಿಂದೆ ಬಾ ಅಂದ್ರೆ. ಸತ್ಯ ಇದೆ, ಎಲ್ಲ ನ್ಯೂಸ್ನಾಗ ಬಂದೈತಿ. ಅಲ್ಲಿ ಹೋದ್ರ ಅವರ ಇಂಡಿಯಾ ಅಲೈನ್ಸ್ದಾಗಿದ್ದಂಥ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವ್ರೇನ್ ಹೇಳ್ತಾರ, ರಾಹುಲ್ ಇಲ್ಲಿ ಯಾಕೆ ಬಂದಿರಿ ನೀವು ಅಂತಾರ. ನಾ ಇಂಡಿಯಾ ಅಲೈನ್ಸ್ ಅಂದ್ರೆ ಅದು ಅಲ್ಲೇ ಅದು ದಿಲ್ಯಾಗಷ್ಟೇ, ಇಲ್ಲಿಲ್ಲ ಅಂದವ. ಆ ಕಡೆ ವೆಸ್ಟ್ ಬೆಂಗಾಲ್ಗೆ ಹೋದ್ರ ವೆಸ್ಟ್ ಬೆಂಗಾಲ್ದಾಗ ಮಮತಾ ಬ್ಯಾನರ್ಜಿ ಅಂದ್ರು. ಮೊದಲು ಅಂದ್ರೆ ಎರಡು ಸೀಟ್ ಕೊಡ್ತೀನಿ ಬರ್ತಿದ್ರೆ ಬರ್ರಿ ಅಂದ್ರು. ಕಾಂಗ್ರೆಸ್ ಪಾರ್ಟಿಯವ್ರು ಆತ್ಪ ಅಷ್ಟ ಕೊಟ್ಟಷ್ಟ ಕೊಡ್ರಿ ಅಂದ್ರು. ಕೊಟ್ಟಷ್ಟ ಕೊಡ್ರಿ ನಾವು ನಿಲ್ತೀವಿ ಅಂದ್ರು. ಕೊಟ್ಟಷ್ಟ ಕೊಡ್ರಿ ಅಂತ ನಿಲ್ತೀವಿ ಅಂದ್ರ ಈ ಪಾಪ ಇವರು ಕಾಂಗ್ರೆಸ್ದವ್ರು ಇಸ್ಕೊಳಿಕ್ ಹೋದ್ರು. ಇಸ್ಕೊಳಿಕ್ ಹೋಗುದ್ರ ಎಲ್ಲ ಹಂಚ್ಬಿಟ್ರು ಅವ್ರು, ಎಲ್ಲ ನಲವತ್ತೆರಡು ಟಿಕೆಟ್ ಹಂಚ್ಬಿಟ್ರು. ಅಂದ್ರೆ ಇವ್ರು ಹೇಳ್ಕೊಂತ ಅಡ್ಡಾಡಕತ್ತಾರಲ್ಲ, ನಾವು ಬಂದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. ನಿಮ್ಮ ಕೈಯಾಗ ಅಧಿಕಾರ ನಡೆಸ್ಲಿಕ್ಕೆ ಯಾರೂ ಇಲ್ಲೇ ಇಲ್ಲ. ನಿಮಗೆ ವೆಸ್ಟ್ ಬೆಂಗಾಲ್ದಾಗ ಒಂದು ಸೀಟ್ ಇಲ್ಲ, ಉತ್ತರ ಪ್ರದೇಶದಾಗ ಒಂದು ಸೀಟ್ ಇಲ್ಲ, ವಿಧಾನಸಭೆಯೊಳಗೆ ಜೀರೋ ಕಾಂಗ್ರೆಸ್ ಪಾರ್ಟಿಯವರು. ಉತ್ತರ ಪ್ರದೇಶ ವಿಧಾನಸಭೆಯೊಳಗೆ ಒಂದು ಸೀಟ್ ಇಲ್ಲ. ಆ ಅಖಿಲೇಶನ್ ಸೈಕಲ್ ಮೇಲೆ ಹೋಗಿ ಕೂತಾರೆ, ಈಗ ಅದು ಪಂಕ್ಚರ್ ಆಕೈತೆ ನೋಡ್ತೀರಿ ನೀವು. ಅಖಿಲೇಶ್ ಯಾದವ್ ಒಂದು ಸೈಕಲ್ ಗೊತ್ತೈತಿಲ್ಲ, ಹೋಸರ್ತೆ ಒಂದ್ ಮುಂದೆ ಕೂತು ಅಖಿಲೇಶ್ ಯಾದವ್ ಒಂದು ಸೈಕಲ್ಲು ರಾಹುಲ್ ಗಾಂಧಿ ಹಿಂದೆ ಕ್ಯಾರಿಯರ್ ಮೇಲೆ ಕೂತಾರ. ರಾಹುಲ್ ಗಾಂಧಿಗೆ ಇಷ್ಟು ಬುದ್ಧಿ ಇಲ್ಲ, ಗಾಲ್ಯಾಗ ಕಾಲ್ ಹಾಕ್ಬಾರ್ದು, ಗಾಲ್ಯಾಗ ಕಾಲ್ ಹಾಕ್ಬಿಟ್ಟು ಹೋಗಿ ಗಟ್ರದಾಗ ಬಿದ್ದರು.
ಅದಕ್ಕ ಅಖಿಲೇಶ್ ಅಂದ್ರು, ಇವ್ರು ಕುಡಿಸಿದ್ದಕ್ಕ ನಾನು ಬಿದ್ದೆ, ನನ್ನ ಸೈಕಲ್ ಮುರಿದೋತು ಅಂದ್ರೆ ಅವ್ರು. ಹಿಂಗಾಗಿ ಇಡೀ ದೇಶದಾಗ ಎಲ್ಲಿ ಅಡ್ರೆಸ್ ಇಲ್ಲ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ. ಎರಡ್ನೂರ ಮೂವತ್ತು ಎರಡ್ನೂರ ನಲ್ವತ್ತು ಸ್ಪೀಡ್ ಸ್ಪರ್ಧಾರ. ಮೆಜಾರಿಟಿ ಬರ್ಲಿಕ್ಕೆ ಎಷ್ಟು ಬೇಕು? ಎರಡ್ನೂರ ಎಪ್ಪತ್ಮೂರು ಬೇಕು. ಎಲ್ಲಿಂದ ಬರ್ತೈತಿ? ಸರ್ಕಾರ ರಚಿಸುವಷ್ಟ ಸೀಟ ನಿಂತಿಲ್ಲ ನೀವು. ಮತ್ ನಾವು ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ. ಈ ಪರಿಸ್ಥಿತಿಯೊಳಗ ಕಾಂಗ್ರೆಸ್ ಪಾರ್ಟಿ ಅದ. ಮತ್ ಸೊಕ್ಕ ಎಷ್ಟು ನೋಡ್ರಿ. ರಾಮ ಮಂದಿರಕ್ಕೆ ರಾಮ ಇಲ್ಲೇ ಹುಟ್ಟ್ಯಾನೇನು ಗ್ಯಾರಂಟಿ ಏನು? ಪ್ರೂಫ್ ಏನೈತಿ? ರಾಮನ ಬಗ್ಗೆ ಅವ್ರ ಪ್ರಶ್ನೆ. ಅದನ್ನೆಲ್ಲ ಬಿಟ್ಟು, ಅದನ್ನ ಎಲ್ಲವನ್ನು ಬಿಟ್ಟು ರಾಮ ಮಂದಿರ ಉದ್ಘಾಟನೆ ಆಗಬೇಕಾದ್ರ ರಾಮ ಮಂದಿರ ಟ್ರಸ್ಟ್ದವ್ರು ಹೋಗಿ ರಾಮ ಮಂದಿರ ಉದ್ಘಾಟನೆಗೆ ಬರ್ರಿ ಅಂತ ಕರೆದ್ರ ಸೋನಿಯಾ ಗಾಂಧಿ, ಖರ್ಗೆ, ರಾಹುಲ್ ಬಾಬಾ ಮೂರು ಜನದಾಗ ಒಬ್ರು ಹೋಗ್ಲಿಲ್ಲ. ಯಾಕ? ನಾವಲ್ಲಿ ಹೋಗ್ಬಿಟ್ರೆ ನಮಗೆ ಮುಸುಲ್ರು ಓಟ್ ಹಾಕುವುದಿಲ್ಲ ಅನ್ನುವ ಭಯ, ಬೇರೆ ಇನ್ನೇನಿಲ್ಲ. ಅಂದ್ರೆ ದೇಶದೊಳಗ ರಾಮನ ಮಂದಿರ ಬೈಕಾಟ್ ಮಾಡಿದವರಿಗೆ, ವೋಟ್ ಬ್ಯಾಂಕ್ಗಾಗಿ ಬೈಕಾಟ್ ಮಾಡಿದವರಿಗೆ, ವಯನಾಡದೊಳಗ ತಮ್ಮ ಪಕ್ಷದ ಧ್ವಜದೊಳಗ ಒಂದು ತುಂಡು ಕೇಸರಿ ಅದ ಅಂತ ಹೇಳಿ ಅವ್ರು ಹೇಳಿದ್ರಿ, ಕೇಸರಿ ತರುವಂಗಿಲ್ಲ ಅಲ್ಲ ಅಂತ. ಮುಸ್ಲಿಂ ಲೀಗ್ದವ್ರು, ಮುಸ್ಲಿಂ ಲೀಗ್ ಅಂದ್ರೆ ಯಾವ ಪಾರ್ಟಿ ಗೊತ್ತಿಲ್ಲ ನಿಮ್ಗೆ ಬಹಳ ಮಂದಿಗೆ. ಈ ದೇಶವನ್ನ ತುಂಡರಿಸಲಿಕ್ಕೆ ಮೊದಲ ಡಿಮಾಂಡ್ ಇಟ್ಟಂತ ಪಾರ್ಟಿ ಮುಸ್ಲಿಂ ಲೀಗ್. ಆ ಮುಸ್ಲಿಂ ಲೀಗ್ದವ್ರು ಹೇಳಿದ್ರು, ನಿಮ್ಮ ಪಾರ್ಟಿ ಜೆಂಡಾದಾಗ ಹಸ್ ಕೇಸರಿ ಐತಿ, ನೀವು ಅದನ್ನು ತರುವಂಗಿಲ್ಲ ಅಂತಂದ್ರೆ ರಾಹುಲ್ ಗಾಂಧಿ ಆತ್ರಿ ಸಾಹೇಬ್ರ ಅಂದ ಸಾಬ್ರಿಗೆ. ಇದು ಕಾಂಗ್ರೆಸ್ಸಿನ ಸ್ಥಿತಿ ಸ್ನೇಹಿತರೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಎಲ್ಲಿ ಇರ್ತದ ಅಲ್ಲಿ ಸುರಕ್ಷತೆ ಇರುವುದಿಲ್ಲ. ನೀವು ನೆನಪು ಮಾಡಿಕೊಳ್ಳಿ, ರಾಮೇಶ್ವರ ಕೆಫೆ ಒಳಗೆ ಬಾಂಬ್ ಸ್ಫೋಟ ಆತು. ಏನ್ ಹೇಳಿದ್ರು ಕಾಂಗ್ರೆಸ್ ಪಾರ್ಟಿಯವರು, ಸರ್ಕಾರದವರು?
ಏನ್ ಹೇಳಿದ್ರು? ಸಿಲಿಂಡರ್ ಬ್ಲಾಸ್ಟ್ ಅಂತ. ಸಿಲಿಂಡರ್ ಬ್ಲಾಸ್ಟ್ ಆಗೈತೆ ನಮ್ಮ ಪರಮೇಶ್ವರ್ ಪುಣ್ಯಾತ್ಮರು. ನಮ್ ಡಿ ಕೆ ಏನ್ ಹೇಳಿದ್ರು? ಎರಡು ಹೋಟೆಲ್ ನೋಡು ಜಗಳಿತ್ತು, ಅವ ಇನ್ನೊಬ್ಬ ಹೋಟೆಲ್ದಾಗ ಹೋಗಿ ಬಾಂಬ್ ಹಾಕ್ಯಾನ. ಆ I S I S ಅವ್ರ ಹೆಸರು ಹೇಳಲಿಕ್ಕೂ ತಯಾರಿಲ್ಲ ಇವ್ರು, ಟೆರರಿಸ್ಟ್ ಹೆಸರು ಹೇಳಲಿಕ್ಕೆ ತಯಾರಿಲ್ಲ. ನಾ ಅವತ್ತ ರಾತ್ರಿ ನಮ್ಮ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವ್ರಿಗೆ ಹೇಳಿದ್ ಹಿಂಗೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಾರಂತ. ಆ ಅವನು ಬಂಧಿಸುವುದಿಲ್ಲ, ಯಾವ ಬಾಂಬ್ ಬ್ಲಾಸ್ಟ್ ಮಾಡ್ಯಾನ ಇವರು ಕಾಂಗ್ರೆಸ್ ಪಾರ್ಟಿಯವರು, ಅದಕ್ಕೆ ಕೇಂದ್ರದಿಂದ ತನಿಖೆಗೆ ತಗೊಳ್ರಿ ಅಂತ ಹೇಳಿದ್. ನಾವು ಕಾನೂನದೊಳಗೆ ಒಂದು ಬದಲಿ ಮಾಡಿ ಅವಾಗ ಮೊದಲ ಮಾಡಿಟ್ಟಿವಿ, ಭಯೋತ್ಪಾದನಾ ಚಟುವಟಿಕೆ ನಡೆದ್ರೆ ಕೇಂದ್ರ ನೇರವಾಗಿ ರಾಜ್ಯದ ಆ ತನಿಖೆಯಲ್ಲಿ ನಾವು ತಗೋಬಹುದು ಅಂತ ನಾವು ಬದಲಾವಣೆ ಮಾಡಿವಿ. ಅದರ ಪರಿಣಾಮವಾಗಿ ಎನ್ I A ತಗೊಂಡಿವಿ ನಾವು ಕೇಸ್, ನ್ಯಾಷನಲ್ ಇನ್ವೆಸ್ಟಿಗೇಟಿವ್ ಏಜೆನ್ಸಿಗೆ. ಎಲ್ಲಿದ್ದಲ್ಲಿಂದ ಅವ್ರನ್ನ ಒದ್ದಿ ಅಳ್ಕೊಂಡು ಮಂದಿಗ ಅವ್ರನ್ನ ಜೈಲ್ನಾಗ ಹೋಗುದು ಇವತ್ತು. ಇಲ್ಲ ಅಂತಂದ್ರ ಸಿಲಿಂಡರ್ ಬ್ಲಾಸ್ಟ್ ಹಾಕಿತ್ ಅಂತ ಮುಗಿದು ಹೋಗಿತ್ತು. ಅವ್ರ ಆಮೇಲೆ ಬಂದು ಎಲ್ಲ ಕಡೆ ಬಾಂಬ್ ಹಾಕ್ತಿದ್ರು. ಬೆಂಗಳೂರಾಗ ಹಾಕಿದ್ರು, ಹುಬ್ಬಳ್ಳಿ ಹಾಕಿದ್ರು, ಇಲ್ಲಿ ನಿಮ್ಮಲ್ಲಿ ಇಲ್ಲಿ ನಿಮ್ ಗಂಗಾಧರ ನಗರದಾಗ ಹಾಕಿದ್ರು ಹಾಕಿದ್ರು. ಅವ್ರನ್ನ ಒದ್ದೊಳಗೆ ಹಾಕಿದ್ರು. ಕಾಂಗ್ರೆಸ್ ಪಾರ್ಟಿ ಕಾಲದೊಳಗೂ ನೋಡ್ರಿ ನೀವು, ನಮ್ಮ ದೇಶದಾಗ ಬಂದು ಬಾಂಬ್ ಹಾಕಿ ಹೋಗ್ತಿದ್ರು. ಎಲ್ಲೆಲ್ಲಿ ಹಾಕಿದ್ರು? ದಿಲ್ಲಿ ಒಳಗೆ ಹಾಕಿದ್ರು, ನೆನಪೈತಿಲ್ಲ. ಮುಂಬೈದಾಗ ಜಗತ್ತಿನಾಗ ಅತ್ಯಂತ ದೊಡ್ಡ ಉಗ್ರವಾದಿ ಭಯೋತ್ಪಾದನಾ ಚಟುವಟಿಕೆ ಅಂದ್ರೆ ಮುಂಬೈ ಒಳಗಾಗಿತ್ತು. ನಮ್ಮ ಮಿಲಿಟರಿಯವ್ರು ಹೇಳಿದರು, ಪಾಕಿಸ್ತಾನ ಹೋಗಿ ನಾವು ಖಲಾಸ್ ಮಾಡಿ ಬರ್ತೀವಂತ. ಅವಾಗ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ಮನಮೋಹನ್ ಸಿಂಗ್ ಬೇಡ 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 ಅಂದ್ರೆ, ಯಾಕಂದ್ರೆ ಜಗತ್ನಾಗ ನಮ್ಮ ಬಗ್ಗೆ ಮುನ್ನೂರು ಜನ ಸತ್ತಾರ ನಮ್ಮವ್ರು, ಅನುಕಂಪ ಬಂದೈತದ, ಅನುಕಂಪ ಹೋಗಿಬಿಡ್ತೈತಿ ಅಂದ್ರೆ ಧೈರ್ಯ ಇರಲಿಲ್ಲ. ಮೋದಿ ಬಂದ್ಮೇಲೆ ಉರಿ ಒಳಗೆ ಮಾಡಿದ್ರು, ಸ್ಯಾಂಪಲ್ ತೋರಿಸಿದ್ವಿ, ಸರ್ಜಿಕಲ್ ಸ್ಟ್ರೈಕ್ ಒಳಗೆ ಹೋಗಿ ನಲವತ್ತು ಮಂದಿ ಅಲ್ಲೇ ಖಲಾಸ್ ಆದ್ರು. ಪಾಕಿಸ್ತಾನದ ಒಳಗೆ ಹೋಗಿ ಹೊಡೆದ್ರು. ಆಮೇಲಿಂದ ಉರಿ ಒಳಗೆ ಮಾಡಿದ್ರು. ಇನ್ನೊಂದ್ ಸರ್ತಿ ನೋಡೋಣ ಹೆಂಗಿದ್ರು. ನಾವು ಮೊದಲು ಏನ್ ಮಾಡ್ತಿದ್ವಿ ಮನಮೋಹನ್ ಸಿಂಗ್ ಕಾಲದಾಗ, ಬಾಂಬ್ ಹಾಕಿದ್ಮೇಲೆ ಮೇಣಬತ್ತಿ ಹಚ್ತಿದ್ವಿ ನಾವು. ಎಂತ ವಿಚಿತ್ರ ರೀ ನಾವು, ಮೇಣಬತ್ತಿ ಹಚ್ಚವ್ರು. ಎರಡನೇ ಸರ್ತಿ ಪುಲ್ವಾಮಾದಾಗ ಆತು, ಎಲ್ಲೇ ಟೆರರಿಸ್ಟ್ ಕ್ಯಾಂಪ್ ಇದ್ದು ಅಲ್ಲಿ ವಿಮಾನ ತಗೊಂಡು ಹೋಗಿ ಏರ್ ಸ್ಟ್ರೈಕ್ ಮಾಡಿ ಬಂದಂಥದ್ದು ಮೊದಲನೇ ಉದಾಹರಣೆ ನಮ್ಮ ದೇಶದಾಗ.
ಆದ್ದರಿಂದ ಅದನ್ನ ಏನಾಯ್ತು, ಅಲ್ಲಿ ಅವ್ರನ್ನ ಹೊಡೆದು ಬರ್ಬೇಕಾರ ಆ ಅಭಿನಂದನ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ರು. ಅಭಿನಂದನ್ ಸಿಕ್ಕಾಕೊಂಡ್ಕೊಳ್ಳಿ ಅಲ್ಲೇ ಪಾಕಿಸ್ತಾನದಾಗ ಕಾಂಗ್ರೆಸ್ನವ್ರಿಗೆ ಭಯಂಕರ ಖುಷಿಯಾಗಿತ್ತು. ಯಾಕಂದ್ರೆ ಅಭಿನಂದನ್ ಕೊಲ್ತಾರ, ಮೋದಿನ ಬದ್ನಾಮ್ ಮಾಡ್ಬೇಕು, ಎಲ್ಲ ಪ್ಲಾನ್ ಮಾಡಿ ಎಲ್ಲ ಇಡೀ ದೇಶಾದ್ಯಂತ ಅಭಿನಂದನ್ ಫೋಟೋ, ಮೋದಿಗೆ ಏನ್ ಬೈಬೇಕಂತ ತಯಾರಿ ಮಾಡಿ ಪಾಯಿಂಟ್ ಕಳಿಸಿದ್ರು. ಆದ್ರೆ ಮೋದಿ ಅಷ್ಟು ಸರಳ ಸೋಲು ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ನಮ್ಮ ಕಡೆ ಚಲೋ ವಿಮಾನ ಇದ್ದಿದ್ದಿಲ್ಲ, ಈಗ ಬೆಸ್ಟ್ ವಿಮಾನ ಬಂದಾವ ನಮ್ಮಲ್ಲಿ. ಕಾಂಗ್ರೆಸ್ದವ್ರು ನಮ್ಮ ಏರ್ಫೋರ್ಸ್ದವ್ರು ವಿಮಾನ ಸಹಿತ ಕೊಟ್ಟಿರ್ಲಿಲ್ಲ. ಈಗ ಮೋದಿ ಬಂದ್ಮೇಲೆ ವಿಮಾನ ತೊಗೊಂಡಿವಿ ನಾವು, ದಬಾಶ್ ವಿಮಾನವ ನಮ್ಮ ಕಡೆಗೆ. ಇಲ್ಲೇ ಕೂತ ಪಾಕಿಸ್ತಾನ ಮುಗಿಸ್ಬೋದು ನಾವು, ಅಂತ ವಿಮಾನವ ನಮ್ಮ ಹತ್ರ ಈಗ. ಆ ಅಭಿನಂದನಲ್ಲಿ ಸಿಕ್ಕಾಕೊಂಡ್ರು, ವಿಮಾನ ಹಳೇವಿದ್ದು. ಕಾಂಗ್ರೆಸ್ನವ್ರು ಖುಷ್, ಅಭಿನಂದನ್ ಸಾಯ್ತಾನೆ. ಯಾಕ? ಹಿಂದೆ ಹತ್ತು ಮಂದಿನ ಯೋಧರನ್ನ ಹಿಡಿದಿದ್ರು, ನೆನಪಾಯ್ತಾನ? ಮನಮೋಹನ್ ಸಿಂಗ್ ಕಾಲದಾಗ ನಮ್ಮ ಯೋಧರನ್ನ ಅಪಹರಿಸಿಕೊಂಡು ತಗೊಂಡೋಗಿದ್ರು. ಮನಮೋಹನ್ ಸಿಂಗ್ ಅವ್ರನ್ನ ಕಳಿಸ್ರಿ ಕಳಿಸ್ರಿ ಅಂದ್ರು. ಆವಾಗ ಅವ್ರು ಕಳಿಸಿದ್ರು. ಹೆಂಗ್ ಕಳಿಸಿದ್ರೆ? ರುಂಡ ತೆಗೆದು ಮುಂಡ ಅಷ್ಟ ಕಳಿಸಿದ್ರು, ದೇಹ ಅಷ್ಟ ಕಳಿಸಿದ್ರು ನಮ್ಮ ದೇಶಕ್ಕೆ. ನಾವೇನ್ ಮಾಡಿದ್ವಿ? ಅವ್ರನ್ನ ಕ್ರಿಮೇಷನ್ ಮಾಡಿದ್ವಿ. ಆದ್ರೆ ಈ ಅಭಿನಂದನ್ ಸಿಕ್ಕಾಕೊಂಡಾಗ ಯಾವ ದಿವಸ ಸಿಕ್ಕಾಕೊಂಡ್ರು ಅಭಿನಂದನ್, ಅವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಜಗತ್ತಿನ ನಾಯಕರಿಗೆ ತಿಳಿಸಿದ್ರು, ಫೋನ್ ಮಾಡಿ ತಿಳಿಸಿದ್ರು, ಪಾಕಿಸ್ತಾನಕ್ಕೆ ಸಂದೇಶವನ್ನು ಕೊಟ್ಟರು, ನಮ್ಮ ಅಭಿನಂದನ್ ಸುರಕ್ಷಿತ ವಾಪಸ್ ಬರಲಿಲ್ಲ ಅಂತಂದ್ರೆ ಜಗತ್ತಿನ ಭೂಪಟದಿಂದ ಪಾಕಿಸ್ತಾನವನ್ನು ಅಳಿಸಾಕ್ತೀನಿ ಅಂತ.
ಜೋಶಿ ಅವರಿಗೆ, Pralhad Joshi ಅವರಿಗೆ.
ಅಭಿನಂದನ್ ಬಾಲ ಮುಚ್ಚು ಮುದುಡ್ಕೊಂಡು ತಂದು ನಮ್ಮ ದೇಶದಾಗ ಬಿಟ್ಟು ತಗೋರಿ ತಗೋರಿ ತಗೋ, ಏನೂ ಮಾಡಬೇಡ್ರಿ ನಮ್ಗಂತ ಹೇಳಿ ಹೋದ್ರು. ಇದು ದೇಶದ ತಾಕತ್ ಸ್ನೇಹಿತರೆ. ಹಾಗಾಗಿ ನಾವು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕಿದ್ವಿ. ಈ ಕಾಂಗ್ರೆಸ್ದಾಗ ಒಂದು ಹೊಸ ಪ್ರಣಾಳಿಕೆ ತಂದಾರ. ಏನು? ನಿಮ್ಮ ಮನೆಯೊಳಗೆ ನೀವು ಕಷ್ಟಪಟ್ಟು ನಿಮ್ಮ ಕಾಂಗ್ರೆಸ್ ಪ್ರಣಾಳಿಕೆ ಒಳಗೆ ರಾಹುಲ್ ಗಾಂಧಿ ಭಾಷಣ ಕೇಳ್ರಿ, ನಿಮ್ಮ ಮನೆಯೊಳಗೆ ಬಂದು ಎಕ್ಸ್ರೇ ಟೈಪ್ ಸ್ಕ್ರೀನಿಂಗ್ ಮಾಡ್ತಾರಂತ. ನಿಮ್ಮ ಮನ್ಯಾಗ ಎಷ್ಟು ಬಂಗಾರ ಐತಿ, ನಿಮ್ದು ಹೊಲ ಎಷ್ಟೈತಿ, ಮನೆ ಎಷ್ಟೈತಿ ನೋಡ್ತಾರಂತ. ನೋಡಿ ಅದನ್ನ ಯಾರು ಜಾಸ್ತಿ ಮಕ್ಕಳು ಇರ್ತಾರಲ್ಲ, ಯಾರ ಮನ್ಯಾಗ ಇರ್ತಾರ?
ಅವ್ರಿಗೆ ಹಂಚ್ತಾರೆ. ಇದು ನಾನು ಹೇಳಿದ್ದು ನಿಮಗೆ ನಗಿ ಬರ್ಬೋದು, ಇದು ಕಾಂಗ್ರೆಸ್ಸಿನ ಪ್ರಣಾಳಿಕೆ ಒಳಗದ ಇದು. ಮತ್ತೆ ನಿಮ್ದು ಹತ್ತು ಎಕರೆ ಹೊಲ ಇತ್ತಂತ ಅಥವಾ ಎರಡು ಮನಿ ಇತ್ತಂತ ತಿಳ್ಕೊರಿ, ಒಂದು ಮನಿ ಕಸ್ಕೊಂಡು ಬೇರೆದವ್ರು ಕೊಡ್ತಾರೆ. ಇದು ಕಾಂಗ್ರೆಸ್ಸಿನ ಪ್ರಣಾಳಿಕೆ ಇದು. ನಿಮ್ಮ ಮಕ್ಕಳ ಸಂಬಂಧ ನಿಮ್ಮ ಮದುವೆ ಮಾಡ್ಬೇಕಂತ ಬಂಗಾರ ಮಾಡಿ ಇಟ್ಟಿದ್ರಿ, ಅದ್ರಾಗೂ ಅರ್ಧ ಹೊಡಿತಾರೆ. ಕಾಂಗ್ರೆಸ್ನವ್ರು ಹೇಳ್ಯಾರ, ಮೋದಿ ಜಾಡಿಸಿದ್ಮೇಲೆ ಇಲ್ಲಿ ಇಲ್ಲ ಅಂತಾರೆ, ಆದ್ರೆ ಅವ್ರದ್ರಾಗ ಐತದ. ಆದ್ದರಿಂದ ಸ್ನೇಹಿತರೇ, ದೇಶ ಸುರಕ್ಷಿತ ಇರಬೇಕು. ಪ್ರಧಾನಮಂತ್ರಿ ಒಂದು ಮಾತು ಹೇಳ್ಯಾರ ಮೊನ್ನೆ, ನಮ್ಮ ಪ್ರಣಾಳಿಕೆ ರೆಫರ್ ಮಾಡಿ ಹೇಳ್ಯಾರ. ಏನ್ ಹೇಳ್ಯಾರ? ನನ್ನ ಹತ್ತು ವರ್ಷದ ಆಡಳಿತ ಇದು ಟ್ರೇಲರ್, ಇದು ಮುಂದಿನ ಹತ್ತು ವರ್ಷದ ಆಡಳಿತ ದೊಡ್ಡ ಪಿಕ್ಚರ್ ಬಾಕಿ ಅಂತ ಹೇಳಿದ್ದಾರೆ. ಆ ಪಿಕ್ಚರ್ ಬಾಕಿ ಅಂದ್ರೆ ಏನು? ಜಗತ್ತಿನ ನಂಬರ್ ಒನ್ ರಾಷ್ಟ್ರವನ್ನಾಗಿ ಭಾರತವನ್ನ ಮಾಡುವುದು. ಆ ಭಾರತವನ್ನ ಜಗತ್ತಿನ ನಂಬರ್ ಒನ್ ರಾಷ್ಟ್ರ ಮಾಡಿದಾಗ ಇವತ್ತೇನ್ ನಾವು ಸ್ಕೀಮ್ ಕೊಟ್ಟಿವಿ, ಅಕ್ಕಿ ಕೊಟ್ಟಿವಿ, ಅದರ ಜೊತೆಯಲ್ಲಿ ಕೃಷಿಕರಿಗೆ ಕೃಷಿ ಸಮ್ಮಾನ ನಿಧಿ, ಆಯುಷ್ಮಾನ್ ಆರೋಗ್ಯ ಭಾರತ, ಇಲ್ಲೆಲ್ಲರಿಗೂ ಅನೇಕರಿಗೆ ಕೊಟ್ಟಿವಿ ನಾವು. ಉಜ್ವಲ ಯೋಜನೆ ಗ್ಯಾಸ್ ತಗೊಂಡವ್ರು ಇಲ್ಲೇ ಕೂತಾರೆ ಕೆಲವರು, ಇದನ್ನೆಲ್ಲ ಕೊಟ್ಟಿವಿ. ಇನ್ನೂ ಅನೇಕ ಸಂಗತಿ ಗೊತ್ತು. ಇಪ್ಪತ್ನಾಲ್ಕು ತಾಸು ನೀರು ಕೊಡ್ಲಿಕ್ಕೆ ದುಡ್ಡು ಕೊಟ್ಟಾರ ಮೋದಿ ಅವರಿಗೆ, ಶುರು ಆಗ್ಯದ ಕೆಲಸ. ಇನ್ನೊಂದು ಸ್ಕೀಮ್ ಅದ, ಆ ಸ್ಕೀಮ್ ಬಗ್ಗೆ ಈಗಾಗಲೇ ಶುರು ಆಗ್ಯದ. ಲಕ್ಷಾಧಿಪತಿ ಸಹೋದರಿ, ಲಖ್ಪತ್ ದೀದಿ ಅಂತೇಳಿ ಸ್ವಸಹಾಯ ಗುಂಪುಗಳಿಗೆ ಹತ್ ಅದರ ಒಕ್ಕೂಟಕ್ಕೆ ಹತ್ತು ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಉದ್ಯೋಗ ಮಾಡ್ಲಿಕ್ಕೆ ಹಚ್ಚಿ ಗಳಿಸ್ಲಿಕ್ಕೆ ದಾರಿಯನ್ನು ತೋರಿಸಿ ಒಬ್ಬೊಬ್ಬರು ಹತ್ತು ಹದಿನೈದು ಸಾವಿರ ಗಳಿಸ್ತಾ ಇರುವಂತ ಎಪ್ಪತ್ತು ಲಕ್ಷ ಮಹಿಳೆಯರು ತಯಾರಾಗ್ಯಾರ ಇವತ್ತು ದೇಶದಾಗ. ಆ ಯೋಜನೆ ಅದ. ಇವರಂಗ ಫ್ರೀ ಕೊಡ್ತೀವಿ ಕರೆಂಟ್ ಅಂತ ಹೇಳಿ ಎರಡ್ನೂರು ಯೂನಿಟ್ ಫ್ರೀ, ಮಾಧವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂದ್ರೆ. ಆಮೇಲಿಂದ ಸುಳ್ಳು ಹೇಳೋದು. ಆದ್ರೆ ನಮ್ಮ ಸೂರ್ಯೋದಯ ಯೋಜನೆ ಏನದ, ನಿಮ್ಮ ಮೇಲ್ ನಿಮ್ಮ ಮನೆ ಮೇಲೆ ಪ್ಯಾನಲ್ ಹಾಕ್ರಿ, ಅದಕ್ಕೆ ಅರ್ಧ ರೊಕ್ಕ ನಾವು ಕೊಡ್ತೀವಿ, ಅರ್ಧ ರೊಕ್ಕ ಬ್ಯಾಂಕ್ನವ್ರು ಕೊಡ್ತಾರ. ನಿಮ್ಮ ಮನೆ ಮೇಲೇನು ಸೋಲಾರ್ ಪ್ಯಾನೆಲ್ ಇಂದ ವಿದ್ಯುತ್ ಉತ್ಪಾದನೆ ಆಗ್ತದ, ಅದನ್ನು ನಾವು ಖರೀದಿ ಮಾಡಿ ನಿಮಗೆ ದುಡ್ಡು ಕೊಡ್ತೀವಿ, ಅದರಿಂದ ನಿಮ್ ಲೋನ್ ತೋರಿಸುವಂತ ಯೋಜನೆ ಮೋದಿ ಯೋಜನೆ. ಅದಕ್ಕೆ ನಿಮಗೆ ವಿನಂತಿ ಮಾಡ್ತೇನೆ, ಈ ಬಡತನ ಮುಕ್ತ ಸಮಾಜವನ್ನು ಮಾಡ್ಲಿಕ್ಕೆ ಮೋದಿ ಅನೇಕ ಸ್ಕೀಮ್ ಅವ. ಇನ್ನು ಮುಂದಿನ ದಿವಸದೊಳಗೆ ನಾವು ನಿಮ್ಗೆ ಹೇಳ್ತೀವಿ. ನಂಬರ್ ಪಿಕ್ಚರ್ ಬಾಕಿ ಅಂದ್ರೆ ಪಿಕ್ಚರ್ ಇದೆ, ಬಡತನ ಮುಕ್ತವಾದಂತಹ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದೇ ಮೋದಿಯ ಗುರಿ. ಅದಕ್ಕೆ ನಿಮಗೆ ವಿನಂತಿ ಮಾಡ್ತೇನೆ, ದೊಡ್ಡ ಪ್ರಮಾಣದಲ್ಲಿ ಈ ಸರ್ತಿ ಭಾರತೀಯ ಜನತಾ ಪಾರ್ಟಿ ಈ ಸುತ್ತಮುತ್ತಲ ಏರಿಯಾದಲ್ಲಿ ಎಲ್ಲವನ್ನೂ ಓಟ್ ಹಾಕುವಂಗೆ ಮಾಡ್ರಿ, ನಾವು ನಿಮ್ಮ ಜೊತೆಗಿರ್ತೇವೆ ಅನ್ನುವಂತಹ ಮಾತನ್ನು ಹೇಳ್ತಾ ಶಶಿಕಾಂತ್ ಬಿಜ್ವಾಡ್ ಮತ್ತು ಅವರೆಲ್ಲ ತಂಡದವರಿಗೂ ಬಹಳ ಉತ್ತಮ ಕಾರ್ಯಕ್ರಮ ಮಾಡ್ರಿ, ಅವ್ರ ಮನೆಯವರಿಗೂ ನಾನು ಅಭಿನಂದನೆ ಹೇಳ್ತೇನೆ. ಒನ್ ನಂಬರ್ ಇದೆ ಬ್ಯಾಲೆಟ್ ಪೇಪರ್ದಲ್ಲಿ, ನಮ್ದು ಒನ್ ನಂಬರ್ ಇದೆ, ಒಂದೇ ನಂಬರ್ ಬಟನ್ ಒತ್ತಿರಿ, ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲಿಸ್ರಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ.